ಅಲ್ಲಿ ನಿಮ್ಮ ಅಮ್ಮನ ಹತ್ರ ಆಶೀರ್ವಾದ ತಗೊಂಡು ತಪ್ಪತ್ತಂತ ಹೇಳಿ ಅವ್ರನ್ನ ಇಲ್ಲಿ ಮನೆ
ಇವ್ರೇನೋ ತಪ್ಪು ಮಾಡ್ಯಾರ, ಅದಕ್ಕಿದಾರ, ಅವ್ರು ಯಾಕೆ ಬರಲ್ಲ, ಅವ್ರನ್ನ ಕರೆಸ್ಕೋರಿ.
ಅಂತ ಮಾತನ್ನ ಹೇಳಿ ಮುಗಿಸ್ಬಿಡ್ತೇನೆ ರೀ. ಕಿಮ್ಮತ್ತು ಕೊಡಂಗಿಲ್ಲ ರೀ ಅವ್ರು. ನಾನು ಎಷ್ಟೋ ಅವ್ವ ಅಪ್ಪ ಅಂತ ಅನ್ಕೊಂಡು ಎಷ್ಟೋ ಸಲ ಹೋಗ್ತೀನಿ.
ಅತ್ತೆ ಮಾವ ಅತ್ತೆ ಮನೆ ವಿಷಯವಾಗಿ ನೀವೇನು ಹೇಳೋದಿಲ್ಲ ಅಕ್ಕ ಯಾಕೆ? ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಚಾಲೂ ಮಾಡಕತ್ತೀನಿ ಮಾರ್ನಿಂಗಿಂದ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಈಗ ಬೆಳಿಗ್ಗೆ 6:30 ಆಗಿತ್ತು ರೀ ಟೈಮು. ಬೇಗ ಎದ್ದಿದ್ದು, ಚಳಿ ಅಂತ ಸಿಕ್ಕಾಪಟ್ಟೆ ಚಳಿ ಇರ್ತೈತಿ ಹೊರಗಡೆ. ಅಂಥದ್ರಾಗ ಇವರು ಎದ್ದು ಸ್ನಾನ ಮಾಡ್ಕೊಂಡು ಅಂಗಡಿಗೆ ಹೋಗ್ತಾರ. ನಮಗಂತೂ ಅಷ್ಟೊತ್ತಿನಾಗ ಎದ್ದು ಸ್ನಾನ ಮಾಡೋದಂದ್ರೆ ಆಗೋದೇ ಇಲ್ಲ. ಇವರು ಒಂದು ಮಾಡ್ತಾರೆ, ಆಲ್ಮೋಸ್ಟ್ ಮಾಡ್ತಾರೆ. ಯಾವಾಗಾದ್ರೂ ಒಂದೊಂದು ಸರಿ ಅತೀ ವಿಪರೀತ ಮೈ ಕೊರೆಯಂಗೆ ಚಳಿ ಇತ್ತಂದ್ರೆ ಅಷ್ಟೇ ಮಾಡಿರಲ್ಲ, ಮಧ್ಯಾಹ್ನ ಮೇಲೆ ಮಾಡ್ತಾರೆ. ಇಲ್ಲಾಂದ್ರೆ ಬೆಳಿಗ್ಗೆ ಇಂಥ ಚಳಿ ಒಳಗೆ ಮಾಡೇ ಹೋಗ್ತಾರೆ ಅವ್ರು ಅಂಗಡಿಗೆ. ಬರ್ರಿ ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ಆಗುತ್ತಾ ನೋಡೋಣ ಅಂತ. ರಾತ್ರಿ ಎಲ್ಲ ಕ್ಲೀನ್ ಮಾಡಿ ಇಟ್ಟು ಮಲ್ಕೊಂಡಿರ್ತೀನಿ. ನೀವು ನಿನ್ನೆ ಲಾಗ್ನಾಗ ನೋಡ್ರಿ, ಅಷ್ಟು ಕ್ಲೀನ್ ಮಾಡಿ ಮಲ್ಕೊಂಡ್ರೆ ಬೆಳಿಗ್ಗೆ ಎದ್ದು ಈಸಿಯಾಗಿ ಬೇಗ ಬೇಗ ಬಾಕ್ಸ್ ಅಡುಗೆ ಎಲ್ಲನೂ ಬಡ ಬಡ ಮಾಡ್ಕೋಬೋದು. ಸ್ನೇಹಿತರೆ ಬರ್ರಿ ಈಗ ಕೆಲಸ ಅಡುಗೆ ಮಾಡೋ ಕೆಲಸ ಚಾಲು ಮಾಡ್ಕೊಳ್ಳೋಣ. ತನಗ ಫ್ರೆಶ್ ಮಾಡ್ಸ್ಕೊಂಡು ಕರ್ಕೊಂಬಂದೆ, ಬರ್ತೀನಿ ತಡಿ ಅಂತ ಹೋದೆ. ಗ್ಯಾಸ್ ಕಟ್ಟಿ ಮೇಲೆ ಕುಂದ್ರಿಸ್ ಮಮ್ಮಿ ಅಂದಾನ. ಈಗ ನೀರು ಕಾಯಿಲ್ರಿ, ಚಪಾತಿ ಮಾಡೋಕೆ ಚಪಾತಿ ಇಟ್ಟು ಸಾಣಿಸ್ಕೊಂಡು ಕಲಸ್ಕೊಂಡು ಬರ್ತೀನಿ. ಹೇಗಿದ್ರೆ ಇದು ನೋಡ್ರಿ, ನಿನ್ನೆದು ಹಂಗೆ ಐತಿ ಇಷ್ಟು ಹಾಕೊಂಡು. ಇದು ಚಪಾತಿಯಾಗ ಆಗತ್ತೆ ನಮಗೆ ಉಣ್ಣಾಕ. ಮನಗೆ ಬೇರೆ ಮಾಡ್ತೀನಿ ರೀ ಬಾಕ್ಸಿಗೆ ಬಿಸಿ ನೋಡ್ರಿ. ಹುಡುಗ ದೊಡ್ಡದಾಗ್ಬಿಟ್ಟೈತಿ, ತಾನ ಒಂದು ಹತ್ತಿ ಬರ್ತೈತಿ, ಗ್ಯಾಸ್ ಕಟ್ಟಿ ಮೇಲೆ ಕೂತ್ ಬಿಡ್ತೈತಿ ಹತ್ತಿ. ಮಮ್ಮಿ ಹತ್ತೇಶ್ ಮಮ್ಮಿ ಹತ್ತೇಶ್ ಮಮ್ಮಿ ಹತ್ತೇಶ್ ಅನ್ನೋದು. ಅಷ್ಟು ದೊಡ್ಡ ಆಗ್ಬಿಟ್ಟಿಯೇನು ಈಗ? ಇಷ್ಟು ಹೈಟಂಗೆ ಗ್ಯಾಸ್ ಕಟ್ಟಿ ಹತ್ತಿ ಬಿಡ್ತೀರೇನ? ಹಾಂ,
ಇನ್ನೂ ಸಣ್ಣವಲ್ಲಿ ನೀನು ಅನ್ನೋದು ಹಾಕ್ತೀನಿ.
ಆದ್ರೂ ಹತ್ತಿ ಇನ್ನೂ ಸಣ್ಣವಿದ್ರು. ಫ್ರೆಶ್ ಅಪ್ ಮಾಡ್ಕೊಂಡೇನಿ ರೀ. ದಿನ ಬೇಗ ಫ್ರೆಶ್ ಅಪ್ ಆಗಿ ಜಗಳ ಇವನಿಗೆ ಥಂಡಿ ಹತ್ತಂತ ಕೂತ್ಬಿಟ್ಟಿರ್ತಾನೆ. ಇವತ್ತು ಬೈದು ಹತ್ರ ಪರವಾಗಿಲ್ಲ ಅಂತ ಫ್ರೆಶ್ ಅಪ್ ಮಾಡ್ಸ್ಕೊಂಡು ಕರ್ಕೊಂಬಂದೆ ನೋಡಿ.
ಈಗ ಇದು ಬಿಸಿ ಆತ್ರಿ ಸಾಂಬಾರು ರಾತ್ರಿದು.
ನಮ್ಮ ಸಾಂಬಾರು.
ನೀನು ಮಾಡಿದ್ನಲ್ಲಮ್ಮ ನೈಟ್ ಅವರೆಕಾಳು ಸಾಂಬಾರು. ಹಾಬ ಕುಡಿತಿ ಸ್ವಲ್ಪ. ಮತ್ತೆ ಬೇರೆ ನಿಂದು ಪುಟಾಣಿ ಗ್ಲಾಸ್, ನಮ್ಮ ತನು ಪುಟಾಣಿ ಗ್ಲಾಸ್ ಬೇಕು.
ಅಜ್ಜಿ ಒಂದು.
ಅಜ್ಜಿಯವರಂದು ತಗೋ ಕುಡಿ, ಗಟ್ಟಿಯಾಗಿ ಇಟ್ಕೋ, ಸುಡ್ತಾವ.
ಸುತ್ತವ.
ಹಾಂ, ಸುಡ್ತಾವ ಸುಡ್ತಾವ.
ಸ್ವಲ್ಪ.
ಸ್ವಲ್ಪ. ನಮ್ಮ ತನು ಜೊತೆ ಟೈಮ್ ಪಾಸ್ ಮಾಡ್ಕೊತ ನಿಂತ್ಬಿಟ್ರಿ, ಟೈಮ್ ಆಗ್ಬಿಡ್ತು.
ಒಂದು ಟೈಮ್ ಮುಗೀತು.
ಹಾಗಾಗಿ ಈಗ ನಾನು ಎಗ್ ಬುರ್ಜಿ ಮಾಡಿದ್ರಿ.
ಒಂದು ಬೇಸಾತ ಎಲ್ಲ.
ಈಗ ಈ ಕಡೆಗೆ ಉಪ್ಪಿಟ್ಟು ಇಟ್ಕೊತೀನಿ, ಇಲ್ಲಿ ತೆಗೆದು ಬಿಡೋಣ. ನೋಡಿರಿ, ಎಗ್ ಬುರ್ಜಿ ಅಲ್ರಿ ಇದು, ಮೊಟ್ಟೆ ಡ್ರೈ ಅಂತ ಕರಿಬೋದು ಹೆಸರು. ಒಂಚೂರು ಎಣ್ಣೆ ಇಲ್ಲ ನೋಡ್ರಿ, ಅದ ಒಂಚೂರು ಒಂಚೂರು ಎಣ್ಣೆ ಉಳ್ದಿಲ್ಲ, ಸ್ವಲ್ಪ ಹಾಕಿ ಮಾಡಿ ಮಸ್ತ್ ಮಸ್ತ್ ಆಯ್ತು. ನಮ್ಮದು ಪಲ್ಯ ರೆಡಿ ಆಯಿತು. ಉಪ್ಪಿಟ್ಟಿಡೋಣ ಈಗ. ನೋಡಿರಿ, ರವೆ ಹುರಿದು ತಗೊಂಡು ಉಪ್ಪಿಟ್ಟಿಡೋಣ. ಈಗ ಈಗ ಉಪ್ಪಿಟ್ಟು ಕುದಿಯಾಕತೈತ್ರಿ. ಈ ಕಡೆಗೆ ನಾವು ಚಪಾತಿ ಮಾಡೋಣ. ಮನು ತಂದು ಇಟ್ಟೀನಿ ರೀ ಈ ಕಡೆ ಒಂದು. ಟೈಮೆಲ್ಲ 7:30 ಆಯಿತು. ಇಷ್ಟು ಮಾಡತ್ತೆ.
ಏನಿದು ವಾಸನೆ?
ಏನಿದು ವಾಸನೆ ಗೊತ್ತಿಲ್ಲ ಎದ್ರದ್ದು.
ಸುತ್ತಿಂದ.
ನೋಡ್ರಿ, ಏನು ಸ್ನೇಹ ಬೇಯಿಸಿದ್ರೆ ಎಷ್ಟು ಚಂದ ಬರ್ತವೆ ಚಪಾತಿ. ಅದಕ್ಕೆ ನಾ ಅಂಥವು ದೋಸೆ ಹಂಚಿ ಇನ್ನೊಂದು ಬೇರೆ ಇಡಲ್ಲ, ರೊಟ್ಟಿ ಹಂಚಿನಾಗ ಬೇಯಿಸೋದು. ಹೋಳ್ಗೆ ಹೋಳ್ಗೆದಂಗೆ. ನಂಗೆ ಲಟ್ಟಸೋದು ಸ್ವಲ್ಪ ತಡ ಆಗತ್ತೆ ರೀ, ಬೇಯಿಸೋದೇನು ತಡ ಆಗಲ್ಲ, ಪಟ್ ಪಟ್ ಬೇಯಿಸ್ಕೊಂಡ್ಬಿಡ್ತೀನಿ. ಇಷ್ಟು ಮಾಡೋಕೆ ಹೋಗಲ್ಲ, ಒಂದು ಬಾಕ್ಸಿಗೆ ಅಷ್ಟೇ ಒಂದು ನಾಲ್ಕು ನಾಲ್ಕು ಮಾಡಿ ಎರಡು ಡಬ್ಬಿಗೆ ಆದರೆ ಎರಡು ಇರಲಿ ಯಜಮಾನ್ರಿಗಂತೆ. ಹೌದು ಸ್ನೇಹಿತರೆ, ಇದು ಅವತ್ತಿನ ಲಾಗಲ್ಲ, ಇದು ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡತ್ತೀನಿ. ನಿನ್ನೆ ಅಡುಗೆ ಮುಗಿಸಿದ್ದೆ. ಏನಪ್ಪ ಅಂದ್ರೆ ಎಲ್ರೂ ಸುಮಾರು ನಮ್ಮದು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿ 2 ವರ್ಷ ಆತನ್ರಿ.
2 ವರ್ಷ ಮುಗೀತ್ರಿ.
ಹಾಂ, 2 ವರ್ಷ ಆತು ಈ ಡಿಸೆಂಬರಿಗೆ.
ಹ್ಞೂ.
2 ವರ್ಷ ಆಯ್ತು ನಾವು ಯೂಟ್ಯೂಬ್ ಬಂದು. 2 ವರ್ಷದೊಳಗೆ ಆಲ್ಮೋಸ್ಟ್ ನಾ ಯಾವೊಂದು ವಿಷಯನೂ ಇದು ಏನು ಏನು ಹೈಡ್ ಮಾಡಿ ಇಟ್ಕೊಂಡಿಲ್ಲ, ಪ್ರತಿಯೊಂದನ್ನು ಶೇರ್ ಮಾಡ್ಕೊಂಡು ನಿಮ್ಮ ಜೊತೆಗೆ ಖುಷಿಯಾಗಿದ್ದು, ದುಃಖದಾಗಿದ್ದದ್ದು, ಎಲ್ಲ ಅಂದ್ರೆ ಎಲ್ಲ ಥರನೂ ನಮ್ಮ ಲೈಫ್ ಸ್ಟೈಲ್ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊಂಡಿನಿ.
ಗಂಡ ಹೊಡೆದಿದ್ದು, ಗಂಡ ಬೈದಿದ್ದು, ಅವ್ವ ಬೈದಿದ್ದು, ಅಕ್ಕ ಬೈದಿದ್ದು, ತಂಗಿ ಬೈದಿದ್ದು ಎಲ್ಲರದ್ದು ಆಗೈತ್ರಿ. ಎಲ್ಲನೂ ಹೇಳಾಳು. ಎಲ್ಲರೂ ಪ್ರಶ್ನೆ ಹಾಕ್ತಿದ್ರಿ ನನಗೆ, ಏನಂತ ಕೇಳ್ಯಾರ
ಆದ್ರೆ ಒಂದು ವಿಷಯ ಇದುವರೆಗೆ ನಾವು ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ. ನೀವು ಸುಮಾರು ಸುಮಾರು ಜನ ಕಮೆಂಟ್ ಹಾಕ್ತಿದ್ರಿ. ಏನಪ್ಪ ಅಂದ್ರೆ ನನ್ನ ಅತ್ತೆ ಮಾವ ಅತ್ತೆ ಮನೆ ವಿಷಯವಾಗಿ ನೀವೇನು ಹೇಳೋದಿಲ್ಲ ಅಕ್ಕ, ಯಾಕೆ ಹೇಳೋಲ್ರಿ, ಅವರು ಎಲ್ಲಿದ್ದಾರೆ, ಅವ್ರು ಯಾಕೆ ಬರಲ್ಲ, ಅವ್ರನ್ನ ಕರೆಸ್ಕೋರಿ, ಇವೆಲ್ಲ ಒಂದು ಲೆಕ್ಕ ಇರಲ್ರಿ. ಇವೆಲ್ಲ ಒಂದು ವರ್ಷದಿಂದ ಬರೋ ಈ ಥರ ಕಮೆಂಟ್ ಇದ್ವು ಹಿಂದೆ ಯೂಟ್ಯೂಬ್ ಮಾಡಿದ್ದು ಫಸ್ಟ್ 1ನೇ ವರ್ಷ. ಈಗ ಇತ್ತಿತ್ತಾಗಂತೂ ಈಗ ರೀಸೆಂಟಾಗಿ ಒಂದು ತಿಂಗಳಿಂದ 2 ತಿಂಗಳಿಂದ ಲಾಗ್ನಾಗಂತೂ ನಮ್ಗೆ
ಇಲ್ಲಿ ಮೊನ್ನೆ ಮನ್ಯಾಗ ಇಲ್ಲಿ ಸ್ವಲ್ಪ ಕಿರಿಕಿರಿ ಆತಲ್ಲ.
ಕಿರಿಕಿರಿ ಆತಲ್ರಿ ನಮ್ಮ ಮನೆ ವಿಷಯ ಜಗಳ ಅದೆಲ್ಲ ಆಯ್ತಲ್ಲ ಆವಾಗ. ಆಮೇಲೆ ನಮಗೇನಾದರೂ ಹುಷಾರಿಲ್ಲ ಹಂಗೆ ಅಂತ ಏನಾದರೂ ವ್ಲಾಗ್ ಮಾಡಿದಾಗ ಒಂದಿಷ್ಟು ಜನ ಅಂತ ಅದು ಒಂಥರ ಟಾರ್ಗೆಟ್ ಮಾಡೇ ಕಮೆಂಟ್ ಹಾಕೋರು. ನಿಮ್ಗೆ ಇವರಮ್ಮ ಬಂದು ಈ ಮನೆಗೆ ಬಂದು ಬ್ಲೆಸ್ಸಿಂಗ್ ಮಾಡಿದ್ರೆ ಒಳ್ಳೇದಾಗತ್ತೆ, ಅಲ್ಲಿ ಹೋಗಿ ಹಿಂಗೆ ಆಮೇಲೆ ಆ ಥರ ವರ್ಡ್ಸ್ ಒಂಥರ ಮನ್ಸಿಗೆ ಹರ್ಟ್ ಆಗಂಗೆ ಕಮೆಂಟ್ ಹಾಕಿರ ಅವ್ರ ವಿಷಯ ತೊಗೊಂಡು. ಒಂದೇದು ಹೇಳ್ಬಿಡ್ತೀನಿ ನಾನು ನಿಮ್ಗೆ, ಅವ್ರ ಬಗ್ಗೆ ನಮಗೆ ಗೊತ್ತೈತಿ, ನಿಮ್ಗೆ ಗೊತ್ತಿಲ್ಲ. ಆ ಥರ ಸುಮ್ಮನೆ ಬಂದು ಒಂದೇನೋ ಕಮೆಂಟ್ ಹಾಕಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅದು ಏನು ನಡೆದಿರ್ತೈತೆ ಅನ್ನೋ ನಮ್ಗೆ ಗೊತ್ತಿರ್ತೈತೆ, ನಿಮ್ಗೆ ಗೊತ್ತಿರಲ್ಲ. ಸುಮ್ಮನೆ ಒಂದು ಕಡೆ ಜಡ್ಜ್ಮೆಂಟ್ ಕೊಡೋದು ಸರಿಯಾಗಲ್ಲ, ಯಾರಿಗೂ ಹರ್ಟ್ ಆಗಂಗೆ ಮೆಸೇಜ್ ಕಮೆಂಟ್ ಮಾಡೋಕೆ ಹೋಗ್ಬೇಡ್ರಿ ಒಂದನೇದಾಗಿ. ನೆಕ್ಸ್ಟು ಅವ್ರ ಬಗ್ಗೆ ನೀವೆಲ್ಲ ಹೇಳ್ತೀರಿ ಹೋರಿ ಬರ್ರಿ ಕರ್ಸರಿ ಅಂತೇಳಿ. ಈಗ ಅದನ್ನ ಯಜಮಾನ್ರು ಹೇಳ್ತಾರೆ ನೋಡ್ರಿ ಏನೇನು ಅಂತೇಳಿ. ಈ ವಿಷಯ ನಾನು ನಿಮ್ಗೆ ಮತ್ತು ನಾನಲ್ಲ, ನಾವು ಕ್ಲಾರಿಟಿ ಕೊಡಬೇಕಿತ್ತು, ಕೊಡಬೇಕಾಗತ್ತೆ. ಯಾಕಂದ್ರೆ ಪ್ರತಿಯೊಂದನ್ನು ನೀವು ನಮ್ಮ ಫ್ಯಾಮ್ಲಿ ಆಗಿಬಿಟ್ಟಿರ್ತೀರಿ. ಈಗ ನಮ್ಮ ಫ್ಯಾಮ್ಲಿ ಒಳಗೆ ನೀವು ಅಂತೇಳಿ ನಾವು ಕನ್ಸಿಡರ್ ಮಾಡಿರ್ತೀವಿ. ಹಾಗಿದ್ದಾಗ ಎಲ್ಲನೂ ಶೇರ್ ಮಾಡ್ಕೋತಿರ್ತೀವಿ. ಇದೊಂದು ವಿಷಯನ ಒಂದು ಸ್ವಲ್ಪನೂ ಸ್ವಲ್ಪನೂ ನಾವು ಕ್ಲಾರಿಟಿ ಕೊಡಲಿಲ್ಲ ಇದುವರೆಗಿನ 2 ವರ್ಷ ಆದರೂ ಕೂಡ. ಹಾಗಾಗಿ ಇವತ್ತು ಕ್ಲಿಯರ್ ಮಾಡಿಬಿಡೋಣ, ಇಲ್ಲಾಂದ್ರೆ ತಪ್ಪಾಗತ್ತಾ. ಮತ್ತು ನೀವೇನು ಅನ್ಕೊಂಬಿಟ್ಟಿರ್ತೀರ, ಏನು ಅನ್ಕೊಂಬಿಡ್ತಾರೆ ಹೇಳ್ರಿ ಅವರು, ಇವ್ರು ಏನೋ ತಪ್ಪು ಮಾಡ್ಯಾರ ಅದಕ್ಕೆ ಹಿಂಗಾಯ್ತಿ, ಅದಕ್ಕೆ ಅವರು ಬರಲ್ಲ, ಇವ್ರು ಹೋಗಲ್ಲ, ಈ ಥರ ಸಹಜ ಅದು ಅನ್ಸೋದು.
ಹ್ಞೂ
ಆದ್ರೆ ಹಂಗೇನೂ ಇಲ್ಲರಿ, ಅದು ಇರೋ ಸ್ಟೋರಿನ ಬೇರೆ ಐತಿ. ನೀವೆಲ್ಲ ಅಂದ್ಕೊಂಡಂತೆಲ್ಲ ತಪ್ಪು. ಈಗ ಏನಾಯಿತು ಏನಿಲ್ಲ, ಯಾಕೆ ಹಿಂಗದೀವಿ, ಅವ್ರು ಯಾಕೆ ಇಲ್ಲಿ ಬರಲ್ಲ, ನಾವು ಯಾಕೆ ಅಲ್ಲಿ ಹೋಗಾಕತ್ತಿಲ್ಲ, ಏನೇನಾಗೈತೆ ಅಂತೇಳಿ ಇವರ ಹೇಳ್ತಾರೆ ನೋಡ್ರಿ. ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ ಈ ವಿಡಿಯೋ ಮೂಲಕ. ಯಾರಾದರೂ ಇನ್ನೊಂದು ಸರಿ ಬಂದು ಅತ್ತೆ ಮಾವನ ಬಗ್ಗೆ, ನನ್ನ ಗಂಡ ಮನೆ ಬಗ್ಗೆ, ಇವರಪ್ಪ ಅಮ್ಮನ ಬಗ್ಗೆ ಕಮೆಂಟ್ ಅಂತ ಬಂದಾಗ ಈ ವಿಡಿಯೋ ಹೋಗಿ ಶೇರ್ ಮಾಡೋಕೆ ನಂಗೆ ಚಲೋ ಆಗತ್ತೆ ರೀ. ಹೇಳ್ರಿ ಯಜಮಾನ್ರ.
ಮುಗೀತ್ರೆ? ಅದು ಏನು ಭಯ ಭಯ ಮಾಡ್ಕೊಂಡಿರ್ತು ಯವ್ವ.
ಚಲೋ ಮಾಡ್ರಿ ನೀವು ಚಲೋ.
ನನ್ನ ಹೆಂಡತಿ ನಂಗೆ ಮಾತಾಡಕ್ಕೆ ಬರಂಗಿಲ್ಲ ರೀ ಪಟ ಪಟ. ನಂಗೆ ಮೊದ್ಲ ಮಾತು ಅರ್ಥ ಆಗಲ್ಲ ಹಿಂಗೆ ಹೇಳಕ್ಕೆ. ಅವ್ರಲ್ಲಿ ಯಾಕೆ ಕಮೆಂಟ್ ಹಾಕ್ತೀರಿ ಅಂತಂದ್ರೆ, ಮೊನ್ನೆ ಒಬ್ರು ಅಕ್ಕರ್ ಕಂಟಿನ್ಯೂ ನಮ್ಮ ಮನೆ ವಿಷಯ ಆಗ್ದ 3 ದಿನನ ಹಾಕ್ಯಾರ. ಏನಂತಂದ್ರೆ, ಅಮ್ಮನ ಬ್ಲೆಸ್ಸಿಂಗ್ ತಗೋರಿ ಅಣ್ಣ, ಮತ್ತು ಆಮೇಲೆ ಇವಳಿಗೂ ಅವ್ಳನ್ನ ಬಿಟ್ಟು ಹೋಗಿ ನೀನು ಅಲ್ಲಿ ನಿಮ್ಮ ಅಮ್ಮನ ಹತ್ರ ಆಶೀರ್ವಾದ ತೊಗೊಂಡು ತಪ್ಪತ್ತಂತ ಹೇಳಿ ಅವ್ರನ್ನ ಇಲ್ಲಿ ಮನೆ ಕರ್ಕೊಂಬಂದು ಅವ್ರ ಕಡೆ ಬ್ಲೆಸ್ಸಿಂಗ್ ತಗೋರಿ, ಆಮೇಲೆ ನಿಮ್ಗೆ ಸರಿಯಾಗುತ್ತೆ, ಅದ ನಿಮ್ಗೆ ಶಾಪ.
ಬ್ಲೆಸ್ಸಿಂಗ್ಸ್ ಯಪ್ಪ, ಅದಕ್ಕೂ ಎಷ್ಟು ನೂರೊಂದು ಕಮೆಂಟ್ ಹಾಕ್ತಾರ ಅವರು.
ನನಗೆ ಇಂಗ್ಲೀಷ್ ಬರಂಗಿಲ್ಲ ರೀ,
ಇಂಗ್ಲೀಷು ಸುಮ್ಮನೆ ಬರೋದಿಲ್ರಿ ಅವ್ರಿಗೆ, ಹಂಗಂದು
ಸುಮ್ಮ ಆಡೋ ಭಾಷೆ ಒಂದೊಂದು
ಇರಲಿ ಅಂತ ಒಂಥರ ಫನ್ನಾಗಿ ಕಾಮಿಡಿಯಾಗಿ ಬರಲಿ ಅಂತ ಉಪಯೋಗಿಸ್ತಾರ ಹೊರತು ಕನ್ನಡ ಮರ್ಯಾದೆ ತೆಗಿಬೇಕು, ಕನ್ನಡ ಗೊತ್ತಿದ್ದು ಇಂಗ್ಲೀಷು ಶೋಕಿ ಮಾಡೋಕೆ ಮಾತಾಡಬೇಕು ಆ ಉದ್ದೇಶದಿಂದ ಮಾತಾಡಲ್ಲ. ಮೊನ್ನೆ ಊರಿಂದ ಬರುವಾಗ ಎಕ್ಸ್ಪೀರಿಯನ್ಸ್ ಅನ್ನೋಕೆ ಹೋಗಿ ಎಕ್ಸ್ಪೀರಿಯನ್ಸ್ ಅಂದಾರ.
ಎಕ್ಸ್ಪೀರಿಯನ್ಸ್.
ಯಾಕಂದ್ರೆ ಕನ್ನಡದಾಗ ಅವರು ಸ್ವಲ್ಪ ತುರ್ತು, ಅವ್ರ ಮಾತು ಸ್ಪಷ್ಟವಾಗಿರೋದಿಲ್ಲ,
ಅವ್ರು ಇಲ್ಲಿ ಎಕ್ಸಾಮ್ ಬರೋಕೆ ರೆಡಿ ಆಗ್ಯಾರ ಒಬ್ರು ಅಕ್ಕವ್ರು ಯಾರ ಹೋಗ್ಲಿ, ಆ ವಿಷಯ ಬೇಡ ನಮಗೀಗ.
ಸ್ಪಷ್ಟವಾಗಿ ಬರೋದಿಲ್ಲ ಅವ್ರ ಮಾತು, ಅವಸರ ಅವಸರ ಮಾತಾಡ್ತಿರ್ತಾರಲ್ರಿ, ಅವಾಗ ಒಂದೊಂದು ಶಬ್ದ ಹೋಗ್ತಾವ ಅಷ್ಟ. ಅದನ್ನು ನಾವು ಫನ್ನಾಗಿ ಕಾಮಿಡಿಯಾಗಿ ಇರುತ್ತೆ ಅಂತೇಳಿ ಹಾಕೋತೀವಿ. ಅದು ತಪ್ಪಾಗಿರ್ತೈತೆ, ಅದು ನಮ್ಗೆ ಗೊತ್ತಿರ್ತೈತೆ, ನಮ್ಮ ಅನುಭವಕ್ಕೆ ಇರ್ತದೆ ಅವ್ರ ಮಾತು ಹಂಗೆ ನನಗಿರುತ್ತ, ಅದು ಫನ್ನಾಗಿರುತ್ತೆ ಅಂತೇಳಿ ಬಿಟ್ಟಿರ್ತೀನಿ ಅಷ್ಟೇ ರೀ, ಬೇರೆ ಯಾವುದೋ ಉದ್ದೇಶ ಅಲ್ಲ. ನಾವು ಇಂಗ್ಲೀಷ್ ಒಳಗೆ ಮಾತಾಡಿ ಪೋಸ್ ಕೊಡಬೇಕು, ಶೋ ಆಫ್ ಮಾಡ್ಬೇಕಂತ ಏನೂ ಇಲ್ಲ.
ನಾನು ನಂದು ಇದು ಮಾಡ್ಕೊಳ್ಳೋದ್ರಾಗ ಗೊತ್ತೈತಿ, ನಾನು ನಮಸ್ಕಾರ ಅಂದ್ಕೊಂಡೆ ಮಾತಾಡ್ತೀನಿ, ಸ್ನೇಹಿತರಂತರ ಮಾತಾಡ್ತೀನಿ, ಗೈಸು ಫ್ರೆಂಡ್ಸ್ ಇನ್ನೊಂದಂತೂ ಮಾತಾಡಲ್ಲ. ಕನ್ನಡ ಬಗ್ಗೆ ಭಾಳ ಜನ ಪಾಠ ಮಾಡಕತ್ತಾರೆ ನನಗೆ. ಇರಲಿ ಇರಲಿ, ಕನ್ನಡದ ಮಹತ್ವ ಎಷ್ಟೈತಿ, ಕನ್ನಡದ ಬಗ್ಗೆ ನಾವು ಎಷ್ಟು ಪ್ರೀತಿ ಇಟ್ಕೊಂಡಿವಿ ಅದನ್ನೆಲ್ಲ ಸರಿ ಸಮಯ ಬಂದಾಗ ನಿಮ್ಗೆ ಗೊತ್ತಾಗುತ್ತೆ. ಅದು ಅವಾಗ ತೋರಿಸ್ತೀನಿ ಅಂತ ಎಲ್ಲ ಅನ್ನೋರಿಗೆ. ಈಗ ಕಂಟಿನ್ಯೂ ಮಾಡಿರಿ.
ನಮ್ಮ ಮನೆಯವ್ರ ಬಗ್ಗೆ ಹೇಳ್ಬೇಕಂದ್ರೆ ನೋಡ್ರಿ, ಮದುವೆ ಆದ್ಮೇಲೆ ನಾವು ರಗಡ್ ಸಲ ಹೋಗಿ ಬಂದೀವಿ ರೀ. ಹೋದ್ಮೇಲೆ ಅವರು ನಮಗೆ ಒಂದೇ ಮಾತನ್ನ ಹೇಳಿ ಮುಗಿಸ್ಬಿಡ್ತೀನಿ ರೀ, ಕಿಮ್ಮತ್ತು ಕೊಡಂಗಿಲ್ಲ ರೀ ಅವರು. ನಾನು ಎಷ್ಟೋ ಅವ್ವ ಅಪ್ಪ ಅಂತ ಅಂದ್ಕೊಂಡು ಎಷ್ಟು ಸಲ ಹೋಗ್ತೀನಿ. ನಮ್ಮ ಅಪ್ಪ ನನಗೆ ಭಾಳ ಜೀವ ಮಾಡ್ತಿದ್ರು, ಭಾಳ ಇಷ್ಟಪಡ್ತಿದ್ರು. ನಾನು ಇಬ್ರಿಗೂ ಇಷ್ಟಪಡ್ತೀನಿ, ಆದರೆ ನಮ್ಮವ್ರಿಗೆ ಒಂದು ವಿಷಯದಿಂದಾಗಿ ನನಗೆ ಇಷ್ಟಪಡಲ್ಲ. ಯಾಕಂತ ನನಗಂತೂ ಗೊತ್ತಿಲ್ಲ. ಜಗತ್ತಿನಾಗ ಯಾರೂ ಕೆಟ್ಟ ತಾಯಿ ಇರಲ್ಲ ಅಂತ ಎಲ್ಲರಿಗೂ ಗೊತ್ತೈತಿ. ಆದ್ರೆ ನಮ್ಮ ತಾಯಿನ ಕೆಟ್ಟ ಅಂತಲೇ ಹೇಳಕ್ಕೆ ಹೋಗಂಗಿಲ್ಲ. ನಾನು ನಮ್ಮ ಅವ್ವನಿಗಿಂತ ಕಂಪೇರ್ ಮಾಡಿದ್ರೆ ಅಲ್ಲೆಲ್ಲರೂ ನಮ್ಮ ಊರವ್ರು ಹೇಳೋದು, ನೀನ ಭಾಳ ತಾಯಿಗೆ ಇಷ್ಟಪಡ್ತೀನಿ, ನಿಮ್ಮ ಅವ್ವ ಯಾಕೆ ನಿಂಗೆ ಹಿಂಗೆ ಮಾಡ್ತಾಳೆ ಅಂತ ಅಂತಿರ್ತಾರೆ ಹೋದಾಗೆಲ್ಲ. ನಮ್ಮಪ್ಪ ತೀರ್ಕೊಂಡು ಹೋಗಿದ್ರು, ನಮ್ಮಪ್ಪ ತೀರ್ಕೊಂಡು ಲಾಕ್ಡೌನ್ ತೀರ್ಕೊಂಡಿದ್ರು. ಈಗ 3 ವರ್ಷ ಮುಗಿತಾ ಬಂತು. ಈಗ ಮೇ ಬಂದರೆ 3 ವರ್ಷ ಮುಂದೆ 4 ವರ್ಷ ಕಂಪ್ಲೀಟ್ ಆಗ್ತದೆ ರೀ. ನಮ್ಮ ತಂದೆನ ಸಣ್ಣವಿದ್ದವಾಗ ಪಾಪನ ಕರ್ಕೊಂಡು, ಇನ್ನು ಪಾಪು ಇತ್ತು 6 ತಿಂಗಳಿಂದ ನಮ್ಮ ತನು ಅಲ್ಲಿ ಅಂಬಿದಲ್ಲಿ ಹೋಗಿದ್ದ.
ಇಲ್ಲ, 10 ತಿಂಗಳಿತ್ತು,
ಹಾಂ, ಅವಾಗ ಹೋಗಿ ನಾವು ಇದ್ದು ಬಂದಿವಿ ರೀ. ಏನಾಗುತ್ತೆ ಅಂತಂದ್ರೆ ನಮ್ಮವ್ರಿಗೆ ಅವರು ನಮ್ಮ ಅಣ್ಣಾಗ ಹುಡುಕಿ ಮದ್ವೆ ಮಾತಾಡಲ್ರಿ ನಮ್ಮ ವೈನಿ, ಅವಳು ಭಾಳ ಇಷ್ಟ ಅವಾಗ. ಮತ್ತು ಇವಳದು ಬ್ಯಾಡಾಗಿದ್ದಲ್ರಿ, ಇಲ್ಲಿ ಕುಂತೈತಲ್ರಿ. ಇದ್ರ ಸಂಬಂಧ ಅವ್ರಿಗೆ ನಮಗೆ ಆಗಿ ಬರಂಗಿಲ್ಲ. ಏನೋ ಅದೇನೋ ನಮ್ಮ ಮಾಡ್ಬೇಕು ಹೇಳ್ತಾರಲ್ಲ, ಹನಿ ಹರಿದು ಮಿನಿ ಮಾಡಿದ್ರೆ ಏನಾದರೂ ಅವಳನ್ನು ನಮ್ಮ ಅವ್ವಾರ ಈಕಿನ ಒಪ್ಕೊಳಂಗಿಲ್ಲ ರೀ ಅವ್ರು. ಬಂದರು ಬಾ ಅಂತಾರೆ, ಆದ್ರೆ ಅದು ಆಟ ಕುಂಟು ಲೆಕ್ಕಕ್ಕಿಲ್ದಂಗೆ ಅಲ್ಲಿ ನಮ್ಗೆ ಅವ್ರದ್ದು ಹೆಣ್ಮಕ್ಳದ್ದು ಒಬ್ರಿಗೊಬ್ರು ನೋಡ್ಕೊಂಡು ನಮ್ಗೆ ಸಹಿಸ್ಕೊಳಕ್ಕೆ ಆಗಂಗಿಲ್ಲ. ಹಾಗಾಗಿ ಒಂದು ಸಲ ಅಲ್ರಿ, 3-4 ಸಲ ಹೋಗಿ ಬಂದ್ವಿ ನಾವು. ಅವ್ರಿಗೆ ನಮ್ಮ ಮೇಲೆ ಆ ಥರ ಫೀಲಿಂಗ್ಸ್ ಭಾವನೆಗಳೇ ಇಲ್ಲ. ನನ್ನ ಮಗ ನನ್ನ ಸೊಸೆ ಅನ್ನೋದು ಯಾರೋ ಏನೋ ಅವ ನನಗೆ ಬ್ಯಾಡಾಗಿದ್ದು ಮಾಡ್ಕೊಂಡ್ಬಿಟ್ಟಾನ, ನನಗೆ ಅದು ಬೇಕಾಗಿಲ್ಲ, ಹಿಂಗೈತ್ರಿ. ಹಾಗಾಗಿ ಅದನ್ನು ಭಾಳ ಸಲ ನೆನ್ಪು ಮಾಡಿಕೊಂಡ್ರೆ ನನಗೆ ಭಾಳ ಬೇಜಾರಾಗುತ್ತೆ, ಹಂಗೆ ಹೋಗಲ್ಲ. ನಮ್ಮವ್ರು ಕೆಟ್ಟರ ಅಂತಲೇ ಹೇಳಕತ್ತಿಲ್ಲ ರೀ, ಅದು ಅವ್ರ ಫೀಲಿಂಗ್ಸ್ ಅವ್ರಿಗೆ. ನನಗೆ ನಮ್ಮ ಮನೇಲಿ ಈಗೂ ಭಾಳ ಫೀಲಿಂಗ್ಸ್ ಐತ್ರಿ. ಏನೋ ಒಂದು ಫೋನ್ ಮಾಡಿ ಈಗ ಆರಾಮಿಲ್ಲ ಅಂತಂದ್ರೂ ಹೋಗ್ಬೇಕಂತ ಕಾತಿರ್ತೈತಿ, ಫೋನೇ ಮಾತಾಡ್ತಿರ್ತೀನಿ. ಆದ್ರೆ ಇನ್ನೊಂದು ನಮ್ಮ ಅವ್ವನ ಬಗ್ಗೆ ಹೇಳಿದ್ರೆ ಭಾಳ ಅದಾವೆ ರೀ. ನನಗೆ ಒಂದು ಸಣ್ಣ ಆ್ಯಕ್ಸಿಡೆಂಟ್ ಆಗೈತೆ ರೀ. ನಾ ಒಂದು 6 ವರ್ಷ ಆಯ್ತಾನೆ ಸ್ವಲ್ಪ, 6-7 ವರ್ಷ ಆಯ್ತು.
6 ವರ್ಷ. ಇನ್ನೂ ಮನು ಹುಟ್ಟಿದ್ದಿಲ್ಲ.
ಅವಾಗ ನಾ ಸ್ಟೇಟಸ್ ಹಾಕಿದ್ದೆ ರೀ. ನನಗೇನು ಹಾಕಿದ್ರು ಯಾವಾಗಲೂ ರೂಢಿ ಐತ್ರಿ ಫೋಟೋ ತಗೊಂಡು ಸ್ಟೇಟಸ್ ಹಾಕೋದು. ಹಾಕಿದಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿ ನಮ್ಮ ಅವ್ಗೆ ತೋರಿಸ್ತಾರೆ ಅದನ್ನು, ಹಿಂಗೆ ನೋಡಿದ್ವಿ ನಿಮ್ಮ ಮಗ ಹಿಂಗಾಗೈತೆ ಅಂತೇಳಿ. ನಮ್ಮ ಅವ್ವ ಅದನ್ನ ನೋಡ್ಯಾಳ್ರಿ, ನೋಡಿ ಕೂಡ ಹೊಳ್ಳಿ ನನಗೆ ಸುಮಾರು ಆದ್ಮೇಲೆ ಗೊತ್ತಾತ್ರಿ. ಗೊತ್ತಿಲ್ಲ ಸುಮ್ಮನೆ ಇದ್ದೆ. ಆಮೇಲೆ ಹೇಳಿದ್ರೆ ಆ ಫೋನ್ ನೋಡಿ ನಾನು ಅಂತಂದ್ರೆ ಅವ್ರು ಅಲ್ಲಿ ಹೋದಾಗ ಮಾತಿ ಮತ್ತೆ ಕೂಡಿದಾಗ ನನಗೆ ಕೈ ಮುರಿದು ಹಿಂಗೆಲ್ಲ ಆಗಿತ್ತಲ್ಲ ಅಂತಂದಾಗ ಅವಾಗ ನೀವು ಅರ್ಥ ಮಾಡ್ಕೊಂಬಿಡ್ರಿ ಅವ್ರು ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತೇಳಿ. ಒಬ್ಬ ಮಗನಿಗೆ ಹಿಂಗೆಲ್ಲ ಆದಾಗೂ ಒಂದು ಫೋನ್ ಹಚ್ಚಿ ಕೇಳಿಲ್ರಿ ಅವ್ರು. ಆಮೇಲೆ ಕೂಡಿದಾಗ ಸಹಜ ಅದ್ರ ಬಗ್ಗೆ ಮಾತಾಡಿದಾಗ ಮಾತು ಬಂದಾಗ ಗೊತ್ತಾಗಿದ್ದೆ ನಮ್ಮವ್ವ ಫೋಟೋ ನೋಡೋಣ ಅಂದು ನನ್ಗೆ ಬಿದ್ದಿದ್ದು ಗೊತ್ತಾಗೈತೆ ಅಂತೇಳಿ. ಈ ಥರ ಎಲ್ಲ ವಿಷಯಗಳು ಭಾಳ ಅದಾವ್ರಿ ನಮ್ಮ ಬಗ್ಗೆ, ಅವ್ರು ಹಂಗೆ ಮಾಡ್ಯಾರ. ಆಮೇಲೆ ಇನ್ನೊಂದು ಹೇಳ್ಬೇಕಂತಂದ್ರೆ, ನಾವು ತಾಯಿ ಬಗ್ಗೆ ಭಾಳ ಫೀಲಿಂಗ್ಸ್ ಇದ್ದವರು ಏನಾದರೂ ಒಂದು ಮಾತು ಹೇಳ್ಬಿಡ್ತಾರೆ, ತಾಯಿ ಋಣ ತೀರ್ಸೋಕ್ಕಾಗಂಗಿಲ್ಲ ಅಂತ. ಅದು ನಿಜ ರೀ, ತಾಯಿ ಅನ್ನೋ ಪದಕ್ಕೆ ಯಾರಿಂದನೂ ಆ ಋಣ ತೀರ್ಸೋಕ್ಕಾಗಲ್ಲ. ಆದರೆ ಎಲ್ಲರ ತಾಯಿನೂ ಒಂದೇ ಥರ ಇರೋ, ಎಲ್ಲ ಮಕ್ಕಳು ಒಂದೇ ಥರ ಇರೋಂಗಿಲ್ಲ. ಅದು ಅವ್ರ ಹಣೆ ಬರ, ಅವ್ರ ಕರ್ಮ ಧರ್ಮದ ಮೇಲೆ ಬಿಟ್ಟಿರ್ತೈತಿ, ಏನು ಮಾಡೋಕ್ಕಾಗಲ್ಲ.
ಆಮೇಲೆ ಕರೆಸ್ಕೋರಿ ಅಂತ ಭಾಳ ಜನ ಹೇಳ್ತಾರೆ. ಹೊಸ ಮನೆ ಓಪ್ನಿಂಗಿಗೆ ಕರ್ಸಬೇಕಾಯ್ತು ನೀವು ಹಾಗೆ, ಮತ್ತು ಈಗಲೂ ಕರ್ಸಬೇಕು ನೀವು.
ನಾ ರಗಡ್ ಸಲ ಕರ್ದೇನಿ ರೀ,
ಮೊನ್ನೆ ನಮ್ಮವ್ವ ಅವ್ರು ನಮ್ಮ ತಂಗಿ ಬಂದು ಹೋದಾಗ ಅವಾಗ ಕಮೆಂಟ್ ಹಾಕಿದ್ರು, ಈ ಕಡೆದವ್ರ ಜೊತೆ ನಿಮ್ಮ ಕಡೆಯವ್ರ ಜೊತೆ ಜಗಳ ಅದೆಲ್ಲ ಆಗಿ ಈಗ ಹೆಂಗೆ ಹೊಂದ್ಕೊಂಡು ಚಂದಾಗಿ ಹೊಂಟೀರೋ ಹಂಗತೆ ನಿಮ್ಮ ಅತ್ತೆನೂ ಕರ್ಸಿರಿ ಶಿಲ್ಪ, ಚಂದಾಗಿರ್ರಿ, ಅವ್ರನ್ನೂ ಸರಿಯಾಗಿ ಇದು ನೋಡ್ಕೋರಿ, ಈ ಥರ ಅವ್ರಿಗೂ ಖುಷಿ ಆಗುತ್ತಾ, ಅವ್ರಿಗೂ ಒಂದು ಹೆತ್ತ ಕರುಳು ಮಗನ್ನ ಬಿಟ್ಟಿರೋ ಇದು ದುಃಖ ಇರುತ್ತಾ ಅಂತ ಎಲ್ಲ ಹೇಳಿರಿ. ನಾವು ಎಲ್ಲದಕ್ಕೂ ಕಾಂಟ್ಯಾಕ್ಟ್ ಮಾಡಿರ್ತೀವಿ ರೀ, ಎಲ್ಲದಕ್ಕೂ ಕರಿತೀವಿ, ಫೋನ್ ಹಚ್ತೀವಿ. ಅವರು ಗೊತ್ತಿಲ್ಲ, ಬಾಯಿ ಬಿಟ್ಟು ಬರ್ರಿ ಅಂತ ಕರೆದ್ರು ಬರೋದಿಲ್ಲ ಅವರು, ಒಂಥರ ಹೇಳಕ್ಕೆ ಬರಲ್ಲ ರೀ ಅವ್ರು ಹಂಗೆ.
ಯಾಕಂದ್ರೆ ಬರೋದಿಲ್ಲ. ನಮ್ಗೆ ಹಿಂಗೆ ಮಾಡ್ತಾರೆ ನಮ್ಮ ಅವ್ವನ ಹೈಫೈ ಥರ ನೋಡ್ತಾರೆ. ನಿಮ್ಮ ಅಂಥ ಸಾವ್ಕಾರ ಮಂದಿ ನಾವೆಲ್ಪ ಬಡವರು, ನಮಗೆ ನಿಮಗೆ ಸೆಟ್ ಆಗಂಗಿಲ್ಲ. ಅವ್ರು ಮಾತಾಡೋ ಮಾತು ಒಂದ್ಸಲ ನೋಡ್ತೀನಿ, ಪ್ರಯತ್ನ ಮಾಡಿ ಅಟ್ಲೀಸ್ಟ್ ಅಲ್ಲಿ ಹೋದಾಗ ಲಾಗರ ಮಾಡ್ತೀನಿ ರೀ. ಈ ವರ್ಷ ಬೇಡ್ರಿ, ಈಗ 24 ಮುಗ್ಯಾಕ ಬಂತು, 25ಕ್ಕೆ 2025 ಗ್ಯಾರಂಟಿ ಹೋಗಿ ನಮ್ಮ ಅವನ ಜೊತೆ ನಿಮ್ಮ ಜೊತೆ ಕ್ಲಾರಿಟಿ ಕೊಡ್ತೀನಿ ರೀ ನಾ ಇನ್ನೊಂದು ತಿಂಗಳು 15-20 ದಿವಸದೊಳಗೆ. ಇದು 2025 ಗುಡ್ ನ್ಯೂಸ್ ಅಂತ ಇಟ್ಕೋರಿ. ನಮ್ಮ ಅವನ್ ನಾನು ಕ್ಯಾಮ್ರಾ ಮುಂದೆ ತರ್ತೀನಿ ಅಂದ್ರೆ ನಾನು ದೊಡ್ಡ ಸೀರಿಯಲ್ ಅಲ್ರಿ, ಎಲ್ರಿಗೂ ಕ್ಯೂರಿಯಾಸಿಟಿ ಐತಲ್ಲ ಭಾಳ ಜನ ಅಣ್ಣನ.
ಮೊನ್ನೆ ಇಲ್ಲಿ ಹೋದಾಗನು ಇವರು ದೊಡ್ಡಪ್ಪನ ಮಕ್ಕಳು ಅವರೆಲ್ಲ ಬಂದಿರು, ಅದನ್ನ ತೋರಿಸಿ ಒಂದು ವಿಡಿಯೋ ಮಾಡಿದ್ದೆ ನಾನು ಹುಲ್ಗಮ್ಮ ಗುಡಕ್ಕೆ ಹೋದಾಗ. ಅಲ್ಲಿ ನಿಮ್ಮ ಅತ್ತೆ ಮಾವನ್ ತೋರಿಸ್ರಿ, ನಿಮ್ಮ ಅತ್ತೆ ಮನೆ ತೋರಿಸ್ರಿ ಅಂತ ಕೇಳಿರಿ. ನೋಡೋಣ, ಅದು ಸಮಯ ಬರುತ್ತಾ ತೋರಿಸ್ತೀವಿ.
ನಮ್ಮ ಊರಿಗೆ ಹೋದ್ರೆ ತೋರ್ಸ, ಅಲ್ಲಿ 4 ಕಟ್ಟಿದ ಮನೆ ಐತ್ರಿ ನಮ್ಮೂರಾಗ, ಭಾಳ ಶ್ರಮ ಐತೆ ಅಲ್ಲಿ. ಊರಂದ್ರೆ ಭಾಳ ಖುಷಿ ಆಕೈತೆ ನನಗೆ, ಆದ್ರೆ ಏನು ಮಾಡ್ಬೇಕು ಅದು ನನಗಿಲ್ಲ.
ಅದು ಎಲ್ಲರೂ ಹಣೆ ಬರ್ದಾಗ ಇರಲ್ರಿ, ಎಲ್ಲ ಪಡ್ಕೊಂಬರೋದಂತಾರಲ್ಲ.
ಇನ್ನೊಂದು ಏನಾಯ್ತು ಗೊತ್ತಾ, ಮೊನ್ನೆ ನಮ್ಮೂರಾಗ ಒಂದೊಂದು ದೊಡ್ಡ ಮಠ ಐತ್ರಿ, ಅಲ್ಲಿ ಹೋದಾಗ ನಾನು ಅದ್ರ ಬಗ್ಗೆ ಡೀಟೇಲ್ ಕೊಡ್ತೀನಿ. ಕಾರ್ತಿಕೋತ್ಸವ, ಕಾರ್ತಿಕ ಹತ್ರ ಇಲ್ಲ 1 ಲಕ್ಷ ದೀಪೋತ್ಸವ ಹಚ್ಚಿದ್ರು. ಸ್ಟೇಟಸ್ ಹುಡುಗರೆಲ್ಲ ನಮ್ಮ ಕ್ಲಾಸ್ಮೇಟ್ ಸ್ಟೇಟಸ್ ಹಾಕಿದ್ಮೇಲೆ ಗೊತ್ತಾಗೈತ್ರಿ ನನಗೆ. ಒಂದು ಸಲ ಕರೆಯಂಗಿಲ್ಲ ರೀ. ಆಮೇಲೆ ಹೊಸದೊಂದು ಮೂರ್ತಿ ತೊಗೊಂಬಂದಾರೆ. ಈಗ ಯಾವ್ದೋ ಊರಾಗ ಪೂಜೆ ಹೊಸ ಗುಡಿ ಗುಂಡಾರ ಕಡ್ದಾಗ ಎಲ್ಲ ಊರ ಮಕ್ಕಳನ್ನ ಹೆಣ್ಮಕ್ಳು ಕರ್ಸೋದು ಪದ್ಧತಿ ಬಿಡ್ರಿ, ಗಂಡು ಮಕ್ಳು ಹೋಗ್ಬೇಕು. ಬಟ್ ನನಗೆ ಫೋನ್ ಹಚ್ಚಿ ನಮ್ಮ ಅವ್ರು ಹೇಳಿಲ್ಲ, ನಂಗೆ ಗೊತ್ತಿಲ್ಲ, ನಮ್ಮ ಅಣ್ಣನೂ ಹೇಳಿಲ್ಲ. ಒಂದೇ ಸಲ ನಮ್ಮ ಒಂದಿಬ್ರು ಕ್ಲಾಸ್ಮೇಟ್ಸ್ ಅದಾರ, ಅವರು ಸ್ಟೇಟಸ್ ಹಾಕಿದಾಗ ಗೊತ್ತಾಗೈತ್ರಿ ನಮ್ಮ ಊರು ಜಾತ್ರೆ ಆತ್ರಿ. ಎಲ್ಲೆಲ್ಲಿದ್ದವರು ಬೆಂಗಳೂರು ಬೇರೆ ಬೇರೆ ಕಡೆ ಇದ್ದವ್ರು ಎಲ್ಲರೂ ಬಂದಾರು. ನನಗೆ ಎಷ್ಟು ಬೇಜಾರಾಗೈತೆ ನನಗೆ ಗೊತ್ತೈತ್ರಿ. ಹೀಗೆಲ್ಲ ವಿಷಯಗಳು ಇರ್ತಾವೆ.
ಅಲ್ಲಿ ಅಂತಿಂಥ ಜಾತ್ರೆ ಅಲ್ರಿ ಅದು, ಸುತ್ತ ಬೇರೆ ಬೇರೆ ರಾಜ್ಯಕ್ಕೆಲ್ಲ ಫೇಮಸ್ ಅಲ್ಲಿ ಅಜ್ಜರು ಅಂತ ಭಾಳ ಮಾತು ಏನದು ಏನ್ರಿ ಅದು ಫೇಮಸ್ ಆಗಿರುವಂಥ ಅಜ್ಜರು ಇರೋದಲ್ಲಿ ಅಂಥ ಮಠ ರೀ ಅದು.
ಲಕ್ಷ ದೀಪೋತ್ಸವ ಮಾಡಿ ಎಲ್ಲೆಲ್ಲರೂ ಬಂದಾರ.
ಲಕ್ಷ ದೀಪೋತ್ಸವ ಎಲ್ಲ ಸುತ್ತ ಕಡೆ ಹಳ್ಳಿ ಜನ ಎಲ್ಲ ಮಕ್ಕಳೆಲ್ಲ ಬಂದಿರ್ತಾರೆ.
ಆ ಸ್ಟೇಟಸ್ ನೋಡಿ ನಂಗೆ ಭಾಳ ಅಂದ್ರೆ ಎಷ್ಟು ನೋವಾಗಿರ್ಬೇಡ ಹೇಳ್ರಿ ನೀವು.
ಇವ್ರಿಗೆ ಅವತ್ತು ಜಗ್ಗು ಹೊರಟಾಗ್ಬಿಟ್ಟಿತ್ತು, ಅದು ನೋಡಿ ಒಂದು ಫೋನ್ ಹಚ್ಚಿ ಕರೆದಿಲ್ಲ ನನ್ನ ಅವರು ಅಂತೇಳಿ.
ಒಂದು ಮಾತು ಇವಾಗ ಕರಿಬೇಡ ಹಿಂಗೈತೆ ಅಂತ ಅಂದಿದ್ರೆ ನಾವು ಹೋಗ್ತಿದ್ವಿ. ನಂಗೆ ವಿಷಯನ ಗೊತ್ತಾಗಿಲ್ಲ. ಅದು ಸ್ಟೇಟಸ್ ಹಾಕಿನವ್ರು ಎಲ್ಲರೂ ಅದು ಸಹಜ ಎಲ್ಲ ಹಾಕೋದು, ಅದು ರಾತ್ರಿ ಸ್ಟೇಟಸ್ ನೋಡಿದ್ಮೇಲೆ ಗೊತ್ತಾಗೈತೆ. ಎಲ್ಲ ಮುಂದೆ ಹೋಗಿ ಏನು ಮಾಡೋದು ಅಂತೇಳಿ ಸುಮ್ಮ ಬೇಜಾರಾಗೇನ್ರಿ. ಇದ್ರ ಸಂಬಂಧರ ನಾನು ಒಂದ್ಸಲ ಹೋಗಿ ತೋರಿಸ್ತೀನಿ ರೀ ನಮ್ಮ ಫ್ಯಾಮಿಲಿ.
ಆದರೆ ನೀವು ಅಂದ್ಕೊಂಡಂಗೆ ಅವ್ರಿಗೂ ನಮಗೂ ಸಿಟ್ಟೈತಿ, ಆಮೇಲೆ ದ್ವೇಷ ಐತಿ, ಅವರು ಹಂಗೆ ಅವ್ರು ಕೆಟ್ಟವರು ಅಂತ ಆ ಥರ ಏನೇ ಇಲ್ಲರಿ, ನೀವು ತಿಳ್ಕೊಳೋ ಥರ ಏನೇ ಇಲ್ಲ. ಅದು ಅವ್ರವ್ರ ಮನ್ಸಿಗೆ ಬಿಟ್ಟಿದ್ರೆ ಅವ್ರು ಅದನ್ನ ಹಚ್ಕೊಳ್ಳೋದಿಲ್ಲ. ಆವಾಗ ನಾವೇನು ಮಾಡೋಕ್ಕಾಗಲ್ಲ. ನಾವು ಎಲ್ಲ ರೀತಿಯಿಂದನೂ ಮಾಡಿದ್ವಿ. ಮೊದಲೆಲ್ಲ ಹೋದಾಗೆಲ್ಲ ಎಷ್ಟೋ ಏನೋ ಈ ಥರ ಮನಸ್ತಾಪ ಜಗಳ ಆದಾಗೆಲ್ಲ ನಾವೇ ಸರಿ ಮಾಡ್ಕೋತಿದ್ವಿ ಅದನ್ನ. ಸಣ್ಣರಾದರೂ ಪರವಾಗಿಲ್ಲ ಅಂತ ಪದೇ ಪದೇ ಹೋದ್ವಿ ಬಂದ್ವಿ ಎಲ್ಲ ಮಾಡಿದ್ವಿ. ಅದು ಅಷ್ಟೇ ರೀ. ಒಬ್ಬೊಬ್ಬರು ಮನಸ್ಥಿತಿ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಇರೋದಿಲ್ಲ ರೀ. ಎಲ್ಲ ಹೆಂಗೆ ಹೇಳ್ಬೇಕು ಗೊತ್ತಿಲ್ಲ. ಜಾಸ್ತಿ ಹೇಳಿದ್ರೆ ಮತ್ತು ನೀವು ಅದಕ್ಕಿನ್ನು ಏನು ತಿಳ್ಕೊತಿ, ಏನು ಕಮೆಂಟ್ ಹಾಕ್ತಾರೋ ಗೊತ್ತಿಲ್ಲ. ಇಷ್ಟಂತ ಐತ್ರಿ. ಹಂಗಂತ ನಮ್ಮ ಅತ್ತೆ ಮಾವ ಇವರು ಅಪ್ಪ ಅಮ್ಮ ಕೆಟ್ಟವರು, ನಮ್ಮ ಅತ್ತೆ ಮನೆಯವ್ರು ಕೆಟ್ಟವರು ಅಂತಂತ ನಾವು ಹೇಳಕ್ಕೆ ಹೋಗೋದಿಲ್ಲ. ಅವ್ರು ಒಳ್ಳೆಯವರ, ಫೋನು ಕಾಂಟ್ಯಾಕ್ಟ್ ಅಷ್ಟೇ ಕಡಿಮೆ. ಅವರು ಆ ಥರ ಫೀಲಿಂಗ್ಸ್ ಇಟ್ಕೊಳ್ಳಲ್ಲ ಅವರು. ನಾವಾಗಿ ಮೇಲೆ ಬಿದ್ದು ಹೋದರೂ ಕೂಡ ಅವ್ರು ನಮ್ಮನ್ನ ಅವಾಯ್ಡ್ ಮಾಡ್ತಾರೆ, ದೂರ ಇಡಕ್ಕೆ ನೋಡ್ತಾರೆ. ಹಾಗಾಗಿ ಹೀಗದೀವಿ ನಾವು ಅಷ್ಟೇ. ಈಗ ನೋಡ್ರಿ, ಇವತ್ತು 8:10ಕ್ಕೆ ಎಲ್ಲ ರೆಡಿ ಆಯಿತು. ನಾಷ್ಟಾನು ಮಾಡಿಸಿದೆ, ಉಪ್ಪಿಟ್ಟು ತಿನ್ನಿಸಿದೆ, ಬ್ಯಾಗು ಟಿಫನ್ ಎಲ್ಲ ರೆಡಿ ಆಯಿತು. ಏನು ಕಂದ? ನೀರು ಬಂದವು, ಮೋಟ್ರ್ ಹಚ್ಚೀನಿ, ಬಸ್ ಇನ್ನೂ ಬಂದಿಲ್ಲ. ಹಾಂ, ಒಣಗೈತಿ ಒಣಗೈತಿ. ಮೊನ್ನೆ ಬಂಗಾರಿ ನೋಡಿಲಿ, ಲಾಸ್ಟಾಗಿ ಇವತ್ತಿನ ಎಕ್ಸಾಮ್ ಎರಡು ಚಂದ ಬರೆದು ಬಾ ನೀಟಾಗಿ. All the best.
ದಿನ ಈಗ
ನೀ 2 ದಿನ ಆಲ್ ಬೆಸ್ಟ್ ಆಲ್ the ಬೆಸ್ಟೇ ಹೇಳಿಲ್ಲ ನೀನು. ಬಾಯ್ಲಿ ಹೊಳಿಲಿ ಏನಂದು ಹೇಳು.
ದಿನ ತಿನ್ನೋ ಈಗ
ಹ್ಞೂ, ಏನು ಅವನಿಗೆ ಆಲ್ the best ಹೇಳಿದ್ರೆ ಒಂಥರ ಹೆಂಗ್ರಿ ಸಮಾಧಾನ. ನಾವು ಹೇಳ್ತೀವಿ ಚಂದ ಬರೀಕಂದ ನೀಟ್. ಏ ಬಾಯ್ಲಿ, ನೀ ಬಾಯ್ಲಿ ಬಾಯ್ಲಿ ಹೇಳ್ತೀನಿ ಬಾ. ಎಲ್ಲ ಎಕ್ಸಾಮ್ ಚಂದ ಬರೆದು ಬಾಕಂದ, ನೀಟಾಗಿ ಬರೀ, ಡಾರ್ಕಾಗಿ ಬರೀ ಅಂತೀವಲ್ಲ, ಅದೇ ಕನ್ನಡದಾಗ. ಅದನ್ನ ಇಂಗ್ಲೀಷಾಗ ಆಲ್ the best ಅಂತಾರೆ ಅಷ್ಟೇ. ಗೊತ್ತಾತು? ಹ್ಞೂ. ಇವತ್ತು ಅಡ್ವಾನ್ಸ್ ರೆಡಿ ಆಗ್ಯಾನ. ದಿನ ಶೂ ಹಾಕೊಂಡದ ಲೇಟ್ ಆಗಿಬಿಟ್ರದು. ಹೊಸ ಶೂ ತೊಗೊಂಡೀವಿ ರೀ. ಒಂದನೇದು ಮುಗಿಯತ್ಲೆ ಎರಡು ಜೊತೆ ಶೂ ಅದಾವ ಅವ್ನಿಗೆ. ಹಂಗೆ ಬೆಳಿತಾರೆ ಅವರು, ಟೈಟ್ ಆಗತ್ಬಿಟ್ಟವು, ಹಾಕ್ಕೊಳಕ್ಕೆ ಲೇಟ್ ಅನ್ಸಾಕತ್ತೈತೆ. ಹಂಗಾಗಿ ಹೊಸ ಆರ್ಡ್ರ್ ಮಾಡಿ ತರಿಸಿದೆ. ಕರೆಕ್ಟ್ ಅದ ಈಗ ಒಂದು 3-4 ತಿಂಗ್ಳು ಬರ್ತವೆ ಏನೋ. ನೀವೇನು ಮಾಡಾಕತ್ತೀರಿ? ಇವರು ಅಣ್ಣಗೆ ಬನಾನ ಇಟ್ಟಿ ಇಲ್ಲ, ಸ್ನ್ಯಾಕ್ಸ್ ಇಟ್ಟಿ ಇಲ್ಲ, ಎಲ್ಲ ನೆನ್ಪು ಮಾಡ್ತಾನೆ ರೀ ಅಲ್ಲ. ಹ್ಞೂ. ಈಗ ನೋಡ್ರಿ, ಇವನು ಹಾಲು ಬೇಕಂದ, ಹಾಲು ತೊಗೊಂಬಂದ್ರು. ಇವ್ರು ನಾಷ್ಟ ಮಾಡಾಕತ್ತಾರ. ಹಿಡಿ ಮಂಡಕ್ಕಿ. ನಾನು ಸಂಜೆ ಹೆಚ್ಚಿದ್ವು. ಇಷ್ಟು ಖಾಲಿ ಮಾಡ್ಬೇಕ್ರಿ ಇದನ್ನ. ಇನ್ನು ಇಷ್ಟು ಉಪ್ಪಿಟ್ಟೈತಿ, ಖಾಲಿ ಮಾಡಿ ಇಷ್ಟು ಬಾಂಡೆ ತಿಕ್ಕಿದ್ರೆ ಆಯ್ತು. ಇದು ರಾತ್ರಿ ರೈಸ್ ಅಷ್ಟು ಹಾಕೊಂಡೈತಿ, ಸಾರು ಐತಿ ಭಾಳ. ಅನ್ನ ಸಾರು ಕೊಳ್ಳೆ ಸ್ವಲ್ಪ.
ನಿದ್ದೆ ಬರ್ತೀವಿ ಹೋದ್ರ ಉಂಡೋದ್ರ
ಅಷ್ಟು ಕಮ್ಗಾಗಿದ್ದು ಸಾರು ವೇಸ್ಟ್ ಆಗುತ್ತೆ, ತಿನ್ಬಿಡ. ಆದ್ರೆ ಹಾಕೋರಿಲ್ಲ ಸೈಡ್.
ಮಧ್ಯಾಹ್ನ ಬಂದು ಉಣ್ಕೊಂಬಿಡು.
ನಾನೀಗ ಅದನ್ನ ತಿಂದು ನೋಡು, ಉಪ್ಪಿಟ್ಟು ತಿಂದಿಲ್ಲ ನಾನು, ಅನ್ನ ಸಾರ ಉಂಡೆ.
ಹೌದಾ? ನನ್ನ ಮನೆ ಸರ್ ಉಂಡ್ಲಾ ಇಲ್ಲ ಅಂತ
ಹ್ಞೂ. ಏಯ್ ಕಂದ, ಏನು ತಿಂದ್ಯಮ್ಮ ನಾನು?
ಅನ್ನ
ಅನ್ನ ಸಾರು ಉಂಡಿನಿಲ್ಲ.
ಮತ್ತೆ ಈಗ ಇದಂಗೆಲ್ಲ ಪಚ್ಚಿ ಸುಳ್ಳು ಹೇಳ್ತೇನೆ.
ನಿಜ.
ನಾನು ಒಂಚೂರು ಬಿಡು.
ಫಸ್ಟ್ ಟೈಮ್ ಮಾಡಿದ್ರೆ ಈ ಥರ ಸಾರು ಭಾರಿ ಮಸ್ತ್ ಅಂದ್ ಮಸ್ತಾಗಿತ್ತು. ನಮ್ಮ ತನು ಇಷ್ಟಪಡಲಿಲ್ಲ, ಯಾಕೆ ಗೊತ್ತಿಲ್ಲ ಅವುಗಳ ಕಾಳನ್ನ. ಬರೀ ಸಾರಷ್ಟ ತಿಂತಾನೆ, ಆ ಕಾಳು ತಿನ್ನಲಿಲ್ಲ. ನೀರು ತುಂಬಿಸುವಾಗ ಪೈಪ್ ಇಟ್ಟಿದ್ರು, ಇಟ್ಟು ಒಳಗೆ ಹೋಗಿನಿ, ಅದು ಬಿದ್ದು ಒಂದು ಕಡೆ ರೋಸ್ ಕಿತ್ತು ಬಿಡ್ತು. ಕಿತ್ತು ಬಿದ್ದಿತ್ತು, ಇದ್ರ ಹಾಕಿಟ್ಟಿನಿ. ಈಗ ದೇವ್ರಿಗೆ ಏರಿಸ್ಬೇಕು. ಎಷ್ಟು ಚಂದ ಕಿತ್ತೈತೆ ನಾವು, ಎಷ್ಟು ಚಂದ ಐತೆ ನೋಡ್ರಿ. ತಾನ ಮುರಿದು ಕಿತ್ತು ಬಿಡ್ತು ಕಂದ. ಎಷ್ಟು ಚಂದ ಐತೆ ನೋಡು.
ಮಮ್ಮಿ ನೋಡಿ, ಪಪ್ಪ ನೋಡಿ.
ತನು I love you ಅಂತ ಹೇಳಪ್ಪಾಜಿ, ಲವ್ you to ಅಂತ. ಹಾಂ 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 ಹಾಂ. ನಮ್ಮ ತನುನ ಈ ಚೇಜಿಗೆ ಇಡ್ತಾನೆ ರೀ ಇದನ್ನು. ಚಂದ ಐತೆ ನೋಡಿ ಹೂವು.
ಮಮ್ಮಿ, ಅಲ್ಲಿ ಇನ್ನೂ ಬಂದಿದ್ದಾರೆ ಸ್ವಲ್ಪ.
ಹ್ಞೂ.
ಎಲ್ಲಿ?
ಹ್ಞೂ, ಎಲ್ಲಿನ ಬಂದ ಎಷ್ಟು ಚಂದ ತಾನ ಕಿತ್ತೈತೆ. ನಾವು ಮನುಷ್ಯರು ಕಿತ್ತರೆ ಇಷ್ಟು ಚಂದ ಬರ್ತೈತೆ ಇಲ್ಲ ಅದು. ತಾನ ಕಿತ್ತೈತೆ ರೀ ಪೈಪ್ ಬಿದ್ದು.
ನಿನಗಂತ ಗೆದ್ದದ ಇಟ್ಕೊಳ್ಳಿ ಅಂತೇಳಿ.
ಹ್ಞೂ, ಇಟ್ಕೋರಿ ಎಲ್ಲ.
ನಾ ಎಲ್ಲ ಬಾಡ್ ಹಾಕೀನಿ.
ಹ್ಞೂ.
ನೀಟಾಗಿ ಎಷ್ಟು ಚಂದ ಬರ್ತೈತೆ ನಾವು.
ಭಾರಿ ಚಂದ ಐತಿ.